ಸೊ ನೀವು ಮಾಗಡಿ ಕಡೆ ನೋಡ್ತಿರೋ ಅಂತ ಸೈಟ್ಸ್ ಇದು. ಯಾರೆಲ್ಲ ಮಾಗಡಿ ಕಡೆ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರೋ, ಈ ಸೈಟ್ಸ್ ಗಳನ್ನ ನೀವು ನೋಡ್ಬೋದು. ಈ ಸೈಟ್ಸ್ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂತಂದ್ರೆ, ತಾವರೆಕೆರೆ ಇಂದ ಬರೀ 1.5 ಕಿಲೋಮೀಟರ್ ದೂರದಲ್ಲಿರುವಂತದ್ದು. ಪ್ರತಿಯೊಂದು ಕನೆಕ್ಟಿವಿಟಿ ಇದೆ. Magadi Road, NICE Road, ದೊಡ್ಡ ಆಲದ ಮರ ಎಲ್ಲದಕ್ಕೂ ಕನೆಕ್ಟ್ ಆಗುವಂತ ಸೆಂಟರ್ ಆಗಿರುವಂತ ಈ ಸೈಟ್ಸ್ ಗಳು. ಅಂಡ್ BMRDA approve ಆಗಿರುವಂತಹ ಸೈಟ್ಸ್ ಗಳಿವು. ಅಂಡ್ ಇಂಡಿವಿಜುವಲಿ ಈ ಖಾತೆ. ಅಂಡ್ ಇಲ್ಲಿ ನಮಗೆ ಬೇಕಾಗಿರುವಂತ ಬೇಸಿಕ್ ನೀಡ್ಸ್ ಅಂತಂದ್ರೆ ಹಾಸ್ಪಿಟಲ್ ಆಗ್ಲಿ, ಗ್ರೋಸರಿ ಶಾಪ್, ಸ್ಕೂಲ್, ಕಾಲೇಜು, ಮಕ್ಕಳಿಗೆ ಎಲ್ಲ ಕೂಡ ಕನೆಕ್ಟಿವಿಟಿ ಆಗಿರುವಂತ ಜಾಗ. BMRDA approved ಆಗಿರುವಂತ ಸೈಟ್ಸ್ಗೆ ಏನೆಲ್ಲ ನಾವು ಫೆಸಿಲಿಟೀಸ್ ಕೊಡ್ಬೋದು, ಅದನ್ನ ನಾವು ಕೊಟ್ಟಿದ್ದೀವಿ. ನೀವು ಇಲ್ಲಿ ನೋಡ್ತಿರ್ಬೋದು, 30 ಅಡಿ ರೋಡ್. ಅಂದ್ರೆ ಇಲ್ಲಿ ಬೇಸಿಕ್ ಅಮ್ಯುನಿಟೀಸ್ ಏನೇನ್ ಬೇಕು ನೋಡಿ: water supply, electricity, drainage and individually plantations ಕೂಡ ಪ್ರತಿಯೊಂದು ಸೈಟ್ಸ್ಗೆ ಅವೈಲೇಬಲ್ ಇದೆ. ಅಂಡ್ ಸ್ಟ್ರೀಟ್ ಲೈಟ್ಸ್ ನೀವು ನೋಡ್ಬೋದು, ತುಂಬಾ ಹೈಟ್ ಆಗಿ ಇದೆ. ಅಂಡ್ ಇದು ಸೋಲಾರ್ ಅಲ್ಲಿ ಮಾಡಿರೋದು, ಅಂದ್ರೆ ಆಟೋಮೆಟಿಕ್ ಆಗಿರುತ್ತೆ. ಅಂಡ್ ನೀವು ಇಲ್ಲಿ ನೋಡ್ತಿರ್ಬೋದು, ಫ್ರೆಶ್ ಏರು, ನೇಚರ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಆಕ್ಸಿಜನ್, ಇವಾಗ ಇರುವಂತ ಪೊಲ್ಯೂಷನ್ಸ್ಗೆ ಪ್ಲಾಂಟೇಶನ್ is very important. ಇಲ್ಲಿ ಒಂದು ಪುಟ್ಟ ಪಾರ್ಕ್ ಕೂಡ ಇದೆ ಅಂಡ್ ಕಾಮನ್ ಏರಿಯಾ ಕೂಡ ಅವೈಲೇಬಲ್ ಇದೆ. ಸೊ ನೀವು ನೋಡ್ತಿದ್ದಾಗೆ ಇಲ್ಲಿ ಪಾರ್ಕ್ ಕೂಡ ಅವೈಲೇಬಲ್ ಇದೆ. ಸೊ ಪ್ಲಾಂಟೇಶನ್ಸ್ ಆಗಿದೆ, ಗ್ರೀನರಿ ಆಗಿ ಕಾಮ್ ಆಗಿದೆ. ನಿಮ್ ಮಾರ್ನಿಂಗ್ ವಾಕ್, ಈವ್ನಿಂಗ್ ವಾಕ್ ನ ತುಂಬಾ ಬ್ಯೂಟಿಫುಲ್ ಆಗಿ ಮಾಡುತ್ತೆ. ಅಂಡ್ ನಿಮ್ ಬೋರ್ಡಮ್ನ ಓಡಿಸೋ ಅಂತ ಒಂದು ಬ್ಯೂಟಿಫುಲ್ ಪ್ಲೇಸ್ ಕೂಡ ಇದೆ. ಹಾಗೆ ಕಾಮನ್ ಏರಿಯಾ ಕೂಡ ಕಾಣಿಸ್ತಿರ್ಬೋದು ನಿಮ್ಗೆ ಅಲ್ಲಿ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So it's completely human friendly, nature ಇದೆ, ನೇಚರ್ ಫ್ರೆಂಡ್ಲಿ. ಈ ಬೇಸಿಕ್ ಹ್ಯೂಮನ್ ನೀಡ್ಸ್ ಏನೇನ್ ಬೇಕೋ ಅದು ಪ್ರತಿ ಒಂದು ಇಲ್ಲಿ ಅವೈಲೇಬಲ್ ಇದೆ. ಅಂಡ್ ಸೊ ಇಷ್ಟು ಸಖತ್ತಾಗಿರೋ ಸೈಟ್ಸ್ ನ ಹೇಗಪ್ಪ ತಗೊಳ್ಳೋದು, ಪ್ರೊಸೀಜರ್ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನೀವು ಕೇವಲ 10,000 ಕಟ್ಟಿ, ನಾವೊಂದು ಸೆಟ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಸೊ ಒಂದ್ ವಾರ ಟೈಮ್ ಕೊಡ್ತೀವಿ. ನೀವು ಒಂದ್ ಅಥವಾ ಎರಡು ಲಾಯರ್ ಹತ್ರ ಲೀಗಲ್ ಒಪಿನಿಯನ್ ತಗೊಂಡು ಇದನ್ನ ಬುಕಿಂಗ್ ಮಾಡಿಸ್ಕೋಬಹುದು. ಅಂಡ್ ಲೋನ್ ಸಿಗುತ್ತಾಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? Yes, so up to 75% nationalise bank ಕಡೆಯಿಂದ ಲೋನ್ಸ್ ಕೂಡ ಅಪ್ರೂವ್ಡ್ ಆಗುತ್ತೆ.